ಅವ್ರ ಕಡೆ ತಲೆ ತಿಂತಾವ ಅಡ್ಡು ಚಂತನ ನಂದು.
ಯಾಕೆ ತೋರ್ಸಾಕತ್ತಿಲ್ಲ ಅವ್ರನ್ನ ತೋರಿಸುವಾಗ ಅಂತ ನಾವು ಅವ್ರಿಗೆ ಫೋರ್ಸ್ ಮಾಡಾಕತ್ತೀವಿ. ಒಬ್ಬ ಇಷ್ಟು ಬಟ್ಟಿ ತಂದಾರ ಆರೋಗ.
ಹ್ಮ್ ಮತ್ ಇವು ಆರ್ಡರ್ ತಂದಾರ ಮೂರು ಜನ ನನ್ನಷ್ಟು ಸ್ಪೀಡ್.
ಸ್ಪೀಡ್ ಏನಿದು? ಜೀವನ ಪೂರ್ತಿ ಒಂದೇ ಕೆಲಸ ಮಾಡ್ತಾಳ, ಆ ಹೆಣ್ಣಿಗೆ ಬೇಸರನೇ ಆಗಲ್ಲ. Guys, welcome back to Crazy Couples YouTube channel. ಕಾಲು ಒಂದು ಕಡೆ ನಿಂದ್ರಲ್ಲ ಅಂತ ಕುಡ್ದೀನಿ ನಾನು, ದಾರು ಕುಡ್ದೀನಿ, ದಾರು ಕುಡ್ದೀನಿ. ಏನು ಮಾಡ್ಕೋತಿ? ದಾರು ಕುಡ್ದು ಬಂದೇನು ಗೈಸ್ ಇವತ್ತ. ಕುಡ್ದು ಬಂದು ಹೊಡಿದೆ ಹೆಂಡತಿಗೆ ಇವತ್ತ. ಕುಡ್ದು ಬಂದು ಊಟ ಮಾಡಕತ್ತಾಳ, ಕೈ ಎತ್ತಿದ್ದೆ ಊಟ ಮಾಡಕತ್ತಿ. ಈಗ ತಗೋ.
ಇವತ್ತೆಲ್ಲ ಕಡೆ
ಯಾಕೆ ಊಟ ಮಾಡಕತ್ತಿಲ್ಲ ಮುಂಜೆ ಮುಂಜಾನೆ?
ಪೂಜೆ ಮಾಡುವಾಗ ಹಸುವಾಗುತ್ತೆ, ಇಲ್ಲೊಂದು ಸಣ್ಣ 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 ಚಕ್ರ ಬಂದಂಗಾಗುತ್ತೆ.
ಹ್ಞೂ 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 ಅದಕ್ಕೆ ಈಗ ಜಡಾಗತ್ತಿ.
ಸ್ವಲ್ಪ.
ಅದೇ ಒಟ್ಟಿನಲ್ಲಿ ಜಡಾಕತ್ತಿ, ಸ್ವಲ್ಪ ಭಾಳ ಅದು ಅಲ್ಲ, ಜಡಾಕತ್ತಿ ಜಡಾಕತ್ತಿ ಅಷ್ಟೇ. ಹುಲಿ ಹುಲಿ ಮಲ್ಕೊಂಡೈತಿ, ಕಾಣಕತ್ತಿಲ್ಲ? ಕಾಣ್ತಾನ ನೋಡ್ರಿ, ಕೈ ಕಾಣುತ್ತೆ. ಮಾಡಕತ್ತಿದ್ದ ಮುಂಜಾನೆ ತಳಗಿಳ್ಸಾನ ಜೋರಾಗಿ ಹಾಳಾಗತ್ತಾನ ನೋಡ್ರಿ. ಕಿಚನ್ ಎಲ್ಲ ಎದ್ದು ಮುಂಜಾನೆ ಹೆಂಗೆ ಬಂಡೆ ತಿಕ್ಕಿಟ್ಟಿನಿ.
ಯಾರ?
ಏನೇ
ಏನಂದಿ?
ಎಲ್ಲ ಬಾಂಡೆ ಎರಡು ಸ್ವಚ್ಛ ತಿಕ್ಕಿಟ್ಟಿ ನೋಡಂದೆ. ಏನಾತ?
ಒಂದ್ಸಲ ನೀನು ನೀನು ನೋಡ್ಕೋಬೇಕು ಕನ್ನಡ.
ಯಾಕ?
ನೀ ತಿಕ್ಕೇನಂತ.
ಮತ್ತೆ ಯಾರು ನೀ ತಿಕ್ಕಿಯೇನ?
ನಾನು ಹೇಳಿದ್ದು.
ಯಾಕೆ ನೀ ತಿಕ್ಕಿ? ಹಾಂ,
ಮತ್ತೆ ಯಾರು ತಿಂತಾರೆ ಮನ್ಯಾಗ?
ಅಂದ್ರೆ ಇನ್ನೊಂದು ಸಲ ಹೇಳೇನ ನನಗೆ ತಿಕ್ಕಂತ.
ಆಯ್ತಾ ಹೇಳಂಗ.
ಅಬ್ಬೋ ಅಬ್ಬೋ ಅಬ್ಬೋ, ಇಷ್ಟೆಲ್ಲ ಕೆಲಸ ಮಾಡಿಸ್ಕೊಂಡು ಈಗ ಹಿಂಗೆ ಉಲ್ಟಾ ಮಾತಾಡೋದು
ಸುಮ್ಮನಿರು, ನಾನು ಸಿಟ್ಟು ತರಿಸ್ಬೇಡ.
ಹಂಗ್ಯಾಕದ? ಏನೇನ ಕುಡ್ಡಿ. ಇನ್ನೊಂದ್ಸಲ ಏ ತೋರ್ಸು ತೋರ್ಸು ಇನ್ನೊಂದ್ಸಲ ಏ ತೋರ್ಸ. ಹಾಂ, ಇದು ಫೋಟೋ ಹೊಡ್ದು ತಮ್ಮನಿಗೆ ಹಾಕ್ತೀನಿ, ಪಕ್ಕ ಹಾಕ್ತೀನಿ ನೋಡಿ, ಪಕ್ಕ ಟೂ ಹಂಡ್ರೆಡ್ ಪರ್ಸೆಂಟ್. ಮಂಗಳವಾರ ಇವತ್ತು ಪೂಜೆ ಮಾಡ್ಬೇಕಂತ ದೀಪ. ನಮ್ಮ ಸಬ್ಸ್ಕ್ರೈಬರ್ ಬರಾಕತ್ತಾರ ಮನೆಗೆ ಹಂಗೆ. ಅದಕ್ಕೆ ಇವತ್ತು ಜಲ್ದಿ ಎದ್ದೀವಿ. ಜಲ್ದಿ ಅಂದ್ರೆ ಜಲ್ದಿ ಎದ್ದೀವಿ ಇವತ್ತು, ಏಳಕ್ಕೆ ಎದ್ಬಿಟ್ಟಿವಿ. ದಿನ ಎಷ್ಟಕ್ಕೆ ಹತ್ತಕ್ಕೆ ಹೇಳ್ತೀರಿ ಏನಂತಿದ್ರಿ? ಇಲ್ಲ, ದಿನ ಆರೋ ಜಲ್ದಿ ಮಕ್ಕೊಂಡಾಗ ಜಲ್ದಿ ಹೇಳ್ತೀವಿ. ಒಟ್ಟು ನಮ್ಮದು ಇಷ್ಟ ಅಂತ ಇರುತ್ತೆ. ನಮಗೆ ಮೊದಲೇ ಕೆಲಸ ನಿದ್ದೆ ಇರಲ್ಲ, ಜಾಸ್ತಿ ಆಗ್ತಾವಲ್ಲ, ಅದ್ರ ಸಂಬಂಧ ನಾವು ಏನು ಮಾಡ್ತೀವಿ ಅಂದ್ರೆ ಆರರಿಂದ ಏಳು ತಾಸು ಮಲ್ಕೋತೀವಿ. ಅದು ಹನ್ನೆರಡಕ್ಕರ ಮಕ್ಕೋಲಿ, ಏಳು ತಾಸು ಯಾವಾಗ ಆಗುತ್ತೆ ಅವಾಗ ಎದ್ದೇಳೋದು. ಹಿಂಗೆ ಆರೋಗ್ಯ ಹಾಳು ಮಾಡ್ಕೋಬಾರ್ದು, ಅದಕ್ಕೋಸ್ಕರ. ಟಗರು ಬಂತು ಟಗರು, ಇದು ಈ ಊರ ಟಗರು, ಜೋರಾಗಿ ವನ ಹೆಸರು ಹೆಸರು ಹೇಳಬೇಡ ಕಣೇ ವೈಫು. ಏನೇನು ಹಾಡ್ತೀನಲ್ಲ ನಾನು ಹುಚ್ಚರಿಗತ್ತೆ. ಏನಾಯ್ತು? ನಿನ್ನ ಕಾಲು ಬ್ಯಾನೆ ಆಗುತ್ತೆ, ನನಗೆ ಯಾಕೆ ನೋವಾಗತೈತಿ?
ಇವಾಗ ಲುಕ್ ಎಲ್ಲ ಕೊಡಬೇಡ ಬಿಡು. ಲವ್ ಮಾಡುವಾಗ ಲುಕ್ ಒಳ್ಳೇದು, ಈಗ ಲುಕ್ ಕೊಡ್ತಾಳೆ. ಮೊದಲು ಮಗನೇ, ನನಗೆ ನಮ್ಮ ಮಮ್ಮಿ ನಿನಗೆ ಲವ್ ಸ್ಟೋರಿ ಹೇಳ ನಮ್ಮದು. ಹ್ಞೂ, ನಮ್ಮ ಆರೋಗ ನಮ್ಮ ಲವ್ ಸ್ಟೋರಿ ಹೇಳ್ತೀನಿ. ಹಿಂಗ ಏನಾಗಿತ್ತು ಗೊತ್ತಾನು? ಫಸ್ಟ್ ನಿಮ್ಮವ್ ನಾನು ನಿಂದು ಬಿದ್ದಕ್ಕಿ ಹೇಳ. ನಾನು ನಿಂದು ಬಿದ್ದಿದ್ದು ನಿಮ್ಮವ್ವ, ನಿಮ್ಮ ಅವ್ವನ ನಿಂದು ಬಿದ್ದಿದ್ದು ನಾನು ಅಲ್ಲ, ತಿಳ್ಕೊ ಇದನ್ನು ಫಸ್ಟ್. ನಿಮ್ಮ ಅಪ್ಪನಿಂದ ರಗಾಡು ಹುಡುಗಿಯರು ಬಿದ್ದರು ನಿಮ್ಮಪ್ಪ ನಿಮ್ಮ ಅವ್ವಗ ಯಾಕೆ ಹುಡ್ಕಿಂದ ಅಂತ ನಿನಗೆ ಡೌಟ್ ಇರ್ಬೋದು. ಅದಕ್ಕೆ ಆನ್ಸರ್ ನನಗೆ ಸಿಕ್ಕಿಲ್ಲ, ನಿನಗೂ ಸಿಗೋದಿಲ್ಲ ಅಂತ ಅನ್ಸುತ್ತೆ. ಏನು ನೀ ಯಾವಾಗ ಮಾತಾಡವ? ಅಲ್ಲಿ ಎಷ್ಟು ಮಂದಿ ಕಾಯಕತ್ತಾರ. ನೀ ನಮ್ಮ ಆರವನ್ ಜೋಡಿ ಯಾವಾಗ ಮಾತಾಡೋಮು? ಆರೋಗ ದೊಡ್ಡವ ಆದ್ರೆ ಯಾರ ಮನ್ಯಾಗಾರ ಯಾರ ಮನೆ ಯಾರ ಮನೆಗಾರ ಕಳಿಸ್ಬೇಕಂತ ಮಾಡೀವಿ, ಕರಿತಾರೆ ನಿನಗೆ ಬಾ ಅಂತ. ಅಲ್ಲಿ ಹೋಗಿ ಇರ್ಬೇಕು, ಮಾತಾಡ್ಬೇಕು ಮಗನೇ. ನಾ ಯಾವಾಗ ಅದು ಒಂದು ಡೇಟಾರ ಹೇಳಿ ನಾ. ಹ್ಞೂ, ಟೈಮ್ ಲಗೇಗ ಟೈಮ್ ಅಂದೇನು? ಟೈಮ್ ಲಗೇಗ ಅಂದೇನು? ಹ್ಞೂ, ಟೈಮ್ ಲಗೇಗ ಅಂತ ನಮ್ಮ ಮಗ ಅವ. ಹ್ಞೂ, ಅದು ಅದು ಹ್ಞೂ ಸರಿ. ಮುಂಜಾನೆ ನನಗೆ ಜಳಕಕ್ಕೆ ತಿಕ್ಕಾಳ ದೀಪ, ಹೋಗಿ ಜಲ್ದಿ ಜಳಕ ಮಾಡಿ, ಜಲ್ದಿ ಜಳಕ ಮಾಡಿ ಹೋಗಿ ಸಂತಿ ಮಾಡ್ಕೊಂಡು ಸಂತಿ ಮಾಡ್ಕೊಂಡು ಬರ್ಬೇಕು ಅವು ಇವು ಅಂತ. ಎಷ್ಟು ಜಲ್ದಿ ಜಳಕ ಮಾಡೀನಿ ಇವತ್ತು, ಭಾಳ ಜಲ್ದಿ ಜಳಕ ಮಾಡೀನಿ ಇವತ್ತು.
ಹಿಡಿ ದೊಡ್ಡ ಆಗದ ಮಾಡಿ ಯಾ ಜಗತ್ನಾಗ ಯಾರು ಜಲ್ದಿ ಜಳಕಾನೆ ಮಾಡಂಗಿಲ್ಲ.
ನೋಡ್ರಿ ಇದನ್ನ
ಹತ್ತ ಆತ್ ಹತ್ತಕ್ಕೆ ಯಾರು ಜಳಕಾನೆ ಮಾಡಂಗಿಲ್ಲ.
ನೈಟ್ ಪ್ಯಾಂಟ್
ಎಲ್ಲಾರು ಜ ಲೇಟ, ನಿನ್ ಜಲ್ದಿ ಏನ ಹತ್ತಕ್ಕ.
ಎದಕ್ಕೆ ಬಡ್ಕೊಳಕತ್ತಿ? ಏನು ಮಾಡಾಕತ್ತಿ ನಾನು? ಜಸ್ಟ್ ಶಡಪ್ ಹೋಗಿ. ನೋಡ್ರಿ ಇಲ್ಲಿ ನೈಟ್ ಪ್ಯಾಂಟ್ ಮೇಲೆ ಜೀನ್ಸ್.
ಹ್ಮ್.
ಇದನ್ನ ಯಾಕೆ ಹಾಕೊಂಡಿನಪ್ಪ ಅಂದ್ರೆ, ನಾವು ದಿಪ್ಪರ್ಗತಿ ಅಲ್ಲ, ಇಟ್ಟು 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 ಮುಂದೊಂದು ದಿನ ಅದು ಹಾಳಾಗ್ಬಿಡುತ್ತೆ. ದಪ್ಪ ಆಗಲಿ ಸಣ್ಣ ಆಗಲಿ, ಇಲಿ ಕಡೀಲಿ, ಏನೋ ಬೂರ್ರ ಹತ್ತಲಿ, ಅದಕ್ಕೆ ಎಲ್ಲನೂ ಹಾಕ್ಕೊಂಡು ಚೆಚ್ಚಾಡಿ ಬಿಸಾಕ್ಬಿಡ್ತೀವಿ ನಾವು. ತೆಗೆದಿಟ್ಟು ತೆಗೆದಿಟ್ಟು ಇಪ್ಪತ್ತು ಟಾಪ್ ಹಾಳು ಮಾಡಲ್ಲ, ಹಂಗಂತೂ ನಾವಲ್ಲ. ಇದ್ದಿದ್ದು ಹೊಸ್ಸು ಹಾಕೋತೀವಿ, ಹಾಕೊಂಡು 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 ರುಬ್ತೀವಿ. ಮನ್ಯಾಗೆ ಇರಲಿ, ಹೊರಗೆ ಹೋಗಲಿ, ಕೆಲಸಕ್ಕೆ ಇರಲಿ, ಎಲ್ಲೇ ಇರಲಿ, ಏನು ಅದಾವ ಬಟ್ಟೆ ಎಲ್ಲನೂ ಯೂಸ್ ಮಾಡ್ಬೇಕು. ತೆಗೆದಿಟ್ಟು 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 ಯಾಕದು? ಏನಂತಿ ಮಗನೇ? ನೀ ನನ್ನ ಮಗ, ನೀ ನನ್ನಂಗಿರೋ ಏನ? ನಾನು ಬಜಾರ್ಗೆ ಹೋದ್ರ ಆಕಿಗೆ ಕೆಲಸ ಮಾಡಕ್ ಬಿಡಲ್ಲ ಅಂತವ, ಅದಕ್ಕೆ ಅವ್ನು ನನಗೂ ಜೋಡ್ ಮಾಡಿ ಕಳ್ಸಾಕತ್ತವ.
ಬಜಾರ್ಕ ಬಜಾರ್ಕ
ತೊಗೊಂಡು ನೀ ಕುಂಚಿಗೆ ಹಾಕ್ಕೊಂಡು ಟೈಪರ್ ಹಾಕ್ಕೊಂಡು ಕರ್ಕೊಂಡು ಹೋಗ್ಬೇಕ ಬಜಾರ್ ನಿನಗೆ. ಮನ್ಯಾಗಿರೋ ಸೊಮ್ಮ, ಗಾಡಿ ಮೇಲೆ ಅಡ್ಡಾಡ್ತಾನಂತ, ಗಾಡಿ ಮೇಲೆ ಗಾಡಿ ಮೇಲೆ ಅಡ್ಡಾಡ್ತಿ, ಮನ್ಯಾಗ ಇರ್ತಿಲ್ಲ ಸೊಮ್ಮ, ಸುಮ್ಮ ಮನ್ಯಾಗಿರ?
ಗಾಡಿ ಅಂದ್ರೆ ಇಷ್ಟ ಅವನು,
ಹಾಂ, ಮನ್ಯಾಗಿರ.
ಹೌದಿಲ್ ಮಗನೇ? ಗಾಡಿ ಮ್ಯಾಗ ಹೋಗೋದಂದ್ರೆ ಇಷ್ಟ ಇಲ್ಲ ಮಗನೇ?
ಭಾಳ ದಿನ ಆಯ್ತು ಲೇ ಮಗನೇ, ನಿನ್ನ ಸ್ಮೈಲ್ ತೋರಿಸಿಲ್ಲ ಅಲ್ಲಿ ನಾವು ಸಬ್ಸ್ಕ್ರೈಬರಿಗೆ. ಸ್ಮೈಲ್ ಕೊಡೋ ಒಂದು ಆರು ಸ್ಮೈಲು ಒಸಿ ಹಂಗೆ ಬಿಸಾಕು ತಗೋ, ಹಾಕ ಹಾಕ ಪಟ್ ಪಟ್ ಮುಗ್ಸು.
ಆರು.
ನಾ ಬರ್ದೊಳಗೆ ಕೆಲಸ ಫೋನ್ ನೋಡ್ಕೋತ ಕುಂತೆ,
ಹ್ಮ್. ಏ ಯಪ್ಪ, ಮತ್ ನನಗೆ ಸಿಟ್ಟು ತರ್ಸ್ಬೇಡ. ಮುಂಜಾನೆ ಸಿಟ್ಟು ಆತ ಕಡೆ ಹೇಳತ್ತಿ ನೋಡು.
ಹಾಡ ಹಾಡ ಕೇಳ್ಕೊತ ಕುಂತೆ, ಅದು ಮಾಡ್ಕೋತ ಕುಂತೆ ಅಂದ್ರೆ ನಡೆಯಂಗಿಲ್ಲ ನೋಡು. ಏನ ಏಯ್ ಹೇಳಾಕತ್ತಿದ್ದು ನಿನಗೆ ಹೇಳಾಕತ್ತಿದ್ದು. ಏನು ಮಾಡ್ತೀವಿ ಬರೋದ್ರೊಳಗೆ ಎಲ್ಲ ಕೆಲಸ ಮುಗಿಸಿರ್ಬೇಕು.
ನನಗ ಪಿತ್ತ ನೆತ್ತಿಗೆರಿಸ್ಬೇಡ.
ಏನು ಮಾಡ್ಕೊಳಕ್ಕಾಗತ್ತೆ, ಏನು ಮಾಡ್ಕೊಳಕ್ಕಾಗಲ್ಲ. ಅಮ್ಮಣ್ಣಿ ಅಮ್ಮಣ್ಣಿ ಅಮ್ಮಣ್ಣಿ, ಅಯ್ಯ ಹೋಗ ಅಮ್ಮಣ್ಣಿ.
ಅಪ್ಪಣ್ಣ ಅಪ್ಪಣ್ಣ ಅಪ್ಪಣ್ಣ, ಬಾರ ನೀನ ಬಾರ, ಹಾಕು ಬಾ.
ನಡಿ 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 ಮಗನೇ, ನಡಿ ಹೋಗಮ್ಮ.
ಹ್ಮ್ ಹೋಗ್ಬಾರ ತಂದಿ ಮಗ, ಅಂಗಡಿಗೆ ಹೋಗ್ಬಾರಿ.
ಹ್ಞೂ ಬಾಯ್ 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 ಮಾಡು ಮಗನೇ,
ಹೋರಿ ಹೋರೆ ಕಡೆ ಹೋರೆ ಕಡೆ. ತಲೆ ತಿಂತಾವ ಅಡ್ಡು ಚಂತನ ನಂದು.
ಬಾಯ್ ಮಾಡು ಮಗನೇ,
ಬಾಯ್ ಮಾಡಾರು, ಬಾಯ್ ಮಗನೇ, ಹೋಗ್ಬರ್ರಿ.
ಬಾಯ್.
ಜಗತ್ತ ನಡ್ಕೊ. ಅವನ್ ಗಾಡಿ ಅಂದ್ರೆ ಭಾಳ ಇಷ್ಟ ಅವನಿಗೆ.
ಏಯ್ ಫೋನ್ ಬೇಕು ಮಗನೇ, ಫೋನ್ ನೋಡಾಕತ್ತ ಏನ್ರ ಕೊಡಿಸ್ಲೇನು? ಮಾತು ಒಂದಿಂದ ಏನು ಕೇಳಲ್ಲ ಇವ, ಎಲ್ಲ ಬೇಕಂತಾನೆ. ನಾನು ಇಷ್ಟೊತ್ತು ಒಳಗೆ ಆರವನ್ ಜೋಡಿ ಫಸ್ಟ್ ಫೋನ್ ಮಾಡ್ತೀನಿ, ಆರವನ್ ಜೋಡಿ ಫಸ್ಟ್ ಕ್ಲಾಸ್ ಮಕ್ಕೊಂಡಿದ್ದೆ ಮಕ್ಕೊಂಡಿದ್ದೆ ಅಂದ್ರೆ ಸುಮ್ಮನಾಗಿದ್ದೆ. ರೂಪಾ ಕಾಶಿಲ್ ನೋಡಿ,
ಹಲೋ ಅಕ್ಕ. ಹಾ ಅಕ್ಕ, ಹಾ ಅಕ್ಕ, ಒಂದ್ ನಿಮಿಷ ಅಕ್ಕ. ಹಾ
ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಬರುತ್ತಿರುವರು, ಹಾರ್ಟ್ಲಿ welcome. Location guys ಏನು ಮಾಡ್ತೀನಿ ನಾನು, ಏನು ಎಡವಟ ಆಗತೈತೆ ಅಂದ್ರೆ ಅದು ಮೇಲ್ ಮನೆಗಿದ್ದಾಗ ಅಲ್ಲಿತ್ತದು ರೂಮ್. ಲೊಕೇಶನ್ ಶೇರ್ ಮಾಡಿದ್ರೆ ಹಿಂಗೆ ಬಂದ್ಬಿಡ್ತಿದ್ರು. ಇದು ಡೋರ್ ಇಲ್ಲೈತೆ, ಮನಿ ಇಲ್ಲೈತಲ್ಲ, ಇಲ್ಲಿ ಕುಂತು ಲೊಕೇಶನ್ ಯಾರಿಗಾರು ಶೇರ್ ಮಾಡಿನಿ ಅಂದ್ರೆ ಈ ರೋಡಿಗೆ ಬಂದ್ಬಿಡ್ತಾರ. ಹೇಳಿನ ನಿಮಗೊಂದ್ಸಲ, ಅದಕ್ಕೆ ನಾನು ಇಲ್ಲಿಂದ ಶೇರ್ ಮಾಡ್ಬೇಕು ಅಂದ್ರೆ ಈ ರೋಡಿಗೆ ಬರ್ತಾರೆ. ಆರವನ ಮನಗ್ಸಿದೆ ಇಷ್ಟೊತ್ತು. ದೀಪ ಪೂಜೆ ಮಾಡಕತ್ತಾಳ ಈಗ. ನಮ್ಮ ಸಬ್ಸ್ಕ್ರೈಬರ್ ನಿನ್ನೆನೇ ಹೇಳಿದ್ರು ಬರ್ತೀನಂತ, ಅದಕ್ಕೆ ಅವ್ರು ನಾವು ಸ್ವಲ್ಪ ಲೇಟಾಗಿ ಎದ್ದೇಳೋದು. ನಾ ಸಂಜೆಗೆ ಮಾಡ್ತಾಳೆ ದೀಪ ಪೂಜೆ, ಅದಕ್ಕೆ ಅವ್ರು ಜಲ್ದಿ ಎದ್ದಾಳಲ್ಲ ಅವ್ರು ಬರ್ತಾರಂತ ಅದಕ್ಕೆ ಮಾತಾಡಿಸ್ತಾರ ಬಂದು. ಆರವ್ ನೋಡಿಲ್ಲ ಅಂತ ಆರವ್ ನೋಡ್ತಾರ. ಸುಂತ ಅಕ್ಕ ಪ್ರೆಗ್ನೆಂಟ್ ಅಲ್ಲ, ಅವ್ರಿಗೆ ಬಂದು ಮಾತಾಡ್ಸ್ತಾರ. ನಮ್ಮ ದೀಪ ಅಕ್ಕ ನಮ್ಮ ದೀಪ ಅವ್ರಿಗೆ ಮಾತಾಡ್ಸ್ತಾರ. ಎಲ್ಲರಿಗೂ ನೀನು ಅಕ್ಕನೇ ಕಣೆ, ಅದಕ್ಕೆ ಬಾಯಲ್ಲಿ ಬಂದ್ಬಿಡ್ತು. ಪೂಜೆ ನಡ್ದೈತೆ ಅಂದಂಗಾತು. ಏ ಭಾರಿ ಬಿಡು ದೀಪ ಆದ್ರು. ಏ ಮೆಚ್ಚಿ ಏನು ಫೋನ್ ನೋಡೋದು ಮುಗೀತು.
ಮುಗೀತಾ ಫೋನ್ ನೋಡು, ಮುಗೀತಾ? ಮುಗೀತಿಲ್ಲ, ಸಮಾಧಾನ ಆತಿಲ್ಲ.
ಅವನಿಗೆ ಮನ್ಸಾಕತ್ತಿದ್ದೆ ನಾನು ಅಲ್ಲಿ, ಮನಸಾಕತ್ತಿದ್ನೆ ಅವನಿಗೆ. ಏಯ್ ಅಂದ್ರೆ ನೋಡಿ ಡಿಚ್ಚಿ. ನಾ ಯಾವಾಗಲೂ ಏನರ ಒಂದು ಇನ್ಸಿಡೆಂಟ್ ನಡೆದಾಗ ಅದು ಏನರ ಒಂದು ಮಿಸ್ಟೇಕ್ ಮಾಡಿದಾಗ ಹೆಂಗೆ ಮಾಡ್ತೀವಿ ಗೊತ್ತಾ? ದೀಪ ದೀಪ ಇಲ್ಲ ಹ್ಞೂ ಆಕಿ ಹೆಂಗೆ ಮಾಡ್ತಾಳ? ನಾ ಆಕಿ ಕರೆದಂಗೆ ಗೊತ್ತಾಗ್ಬಿಡುತ್ತೆ ಹೆಂಗೆ ಮಾಡ್ತಾಳ ಅಂತ. ಮತ್ತೆ ಇನ್ನೊಂದು ಮಾಡ್ತೀವಿ, ಅದು ಹೇಳೋಕ್ಕಾಗಲ್ಲ.
ತರಕಾರಿ ಕೊಯ್ದು ಅಂದೆ.
ನಾ ಖಾಲಿ ಕುಂದ್ರು ನಿನಗೆ ಇಷ್ಟ ಆಗಲ್ಲ ಅಂತ ಹೇಳ್ಬಿಡು.
ಇಷ್ಟ ಅಲ್ಲ, ಖಾಲಿ ಕುಂದ್ರ ಬದ್ಲಿ ಒಂದ್ ಕೆಲಸ ಆಕೈತಲ್ಲ ಅಂತ ನಾನು.
ಹಾಂ ಹಾಂ ಯಾಕೆ ಮಾಡಬೇಕಂತ ಐತೆ ಕೆಲಸ? ಖಾಲಿ ಕುಂದ್ರಲಿ ಪಾಪ ರೆಸ್ಟ್ ಮಾಡಲಿ ಅವನು ಅಂತ ಅನ್ನೋದಿಲ್ಲ ಮೈ ಮನಸ್ಸೊಳಗೆ. ಹಾಂ ಹಾಂ ಆ ಹುಡುಗ ಮನುಷ್ಯ ಬಂದಿನ ಇಟ್ಟೊತ್ತ ಒಟ್ಟ ನಾ ಖಾಲಿ ಕಾಣ್ಬಾರ್ದು ಆಕಿಗೆ.
ಆಯ್ತು, ರೆಸ್ಟ್ ಮಾಡಿ.
ಅದಕ್ಕೆ ನಾನು ಕೆಲಸ ಇಲ್ಲಂದ್ರೂ ಫೋನ್ ಹಿಡ್ಕೊಂಡು ಕೂತಿರ್ತೀನಿ, ಕೆಲಸ ಮಾಡಾಕತ್ತೀನಿ ಅಂತೇಳಿ. This is strategy, this is called as strategy. ನೀವು ನಿಮ್ಮ ಮನ್ಯಾಗ ಯೂಸ್ ಮಾಡ್ರಿ ಇದನ್ನು. ಜಾಸ್ತಿ ಕೆಲಸ ಹೇಳಕತ್ರ ಅಂದ್ರೆ ಪರಿಸ್ಥಿತಿ ನೋಡ್ಕೋರಿ ಹೆಂಗೈತಿ, ಮಾಡೋಕ್ಕಾಗತ್ತಿಲ್ಲ, ಅರ್ಜೆಂಟ್ ಐತಿ, ಒಬ್ಬಾಕಿ ಆಗ್ಯಾಳ, ಆಕೆ ಆರಾಮಿಲ್ಲ, ಸುಸ್ತಾಗೈತಿ ಏನೋ. ಎಷ್ಟೊತ್ತು ಬಡ್ಕೊಂಡಿನೇ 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 ಅದು ಸ್ಟೋರೇಜ್ ಫುಲ್ಲಾಗಿ ವಿಡಿಯೋನೇ ಆಗಿಲ್ಲ ದೀಪ.
ಹೌದಾ?
ಹ್ಞೂ ಇರಲಿ, ಇನ್ನೊಂದ್ಸಲ ಬಡ್ಕೋತೀನಿ ಕೇಳ್ರಿ. ದೀಪ, ಹೆಂಡ್ತಿ ಮುಂಜಾನೆ ಜಲ್ದಿ ಐದಕ್ಕೆ ಆರಕ್ಕೆ ಹೇಳ್ತಾಳಂದ್ರ ಆ ಹೆಂಡ್ತಿ ಗಂಡನ ಮೇಲೆ ಭಾಳ ಪ್ರೀತಿ ಇರ್ತಾನಂತ.
ಹ್ಮ್ ಹ್ಮ್ ಹ್ಮ್
ಅದೇ ಹೆಂಡ್ತಿ ರಾತ್ರಿ ಮುಂಜಾನೆ ಎಂಟಕ್ಕೆ ಒಂಬತ್ತಕ್ಕೆ ಎದ್ದೇಳ್ತಾಳಂದ್ರ ಗಂಡ ಹೆಂಡ್ತಿ ಮೇಲೆ ಭಾಳ ಪ್ರೀತಿ ಇರ್ತಾನಂತ. ಇನ್ನೊಂದು ಹೇಳ, ಇನ್ನೊಂದು ಹೇಳ್ತ ನೋಡಿ. ಒಬ್ಬ ಗಂಡ ಹೆಂಡ್ತಿಗೆ ಅನ್ಸ್ತಾನಂದ್ರ ಒಂದು ಅವನ ಹೆಂಡ್ತಿ ಚಂದ ಇರ್ಬೇಕು, ಇಲ್ಲ ಬೆರಿಕಿರ್ಬೇಕು, ಇವೆರಡೇ ಕಾರಣಕ್ಕಂತ. ಏನೋ ಗೊತ್ತಿಲ್ಲ ನಮಗ, ಯಾರ ಅಂದ್ರು. ನಾ ಅನ್ಸೋದು ದೀಪ ಬೆರಿಕೆದಾಳ ಅಂತ. ಚಂದ ಇದ್ಲಂದ್ರೆ ಈಕಿಗೆ ಅನ್ಸ್ತಿದ್ದಿಲ್ಲ ನಾನು, ದೀಪ ಬೆರಿಕೆದಾಳ ಅಂತ ಅನ್ಸ್ತೀನಿ. ದೀಪ, ನೀ ಎಷ್ಟು ಚಂದ ಗೊತ್ತೈತಿ? ಹಾಂ, ಎಷ್ಟು ಚಂದ ಗೊತ್ತೈತಿ?
ಗೊತ್ತವೇ.
ನಿನ್ನಷ್ಟು ಚಂದ ಯಾರೂ ಇಲ್ಲ ಅಲ್ಲಿ. ಅಯ್ಯೋ ದೇವತೆ,
ಅದು ನೀನ್ ಹೇಳಬೇಕಾಗಿಲ್ಲ, ನಂಗೆ ಗೊತ್ತೈತಿ.
ಅಂದ್ರೆ ನೀ ಅಷ್ಟು ಚಂದ ಇದೇನು?
ಹ್ಮ್
ಯಾಕೆ ಮದುವೆ ಮಾಡ್ಕೋತಿದ್ದೆ ಬಿಡು ನಾನು. ದೀಪ ಸ್ಪೆಷಲ್ ಆಗಿ ಪಲಾವ್ ಮಾಡಾಕತ್ತಾಳ ಅಂತ ಅವ್ರಿಗೆ. ಬೇರೆದು ಏನು ತಿನ್ನಲ್ಲ ಅವ್ರು, ನಾನ್ ವೆಜ್ ಅದು ಇದು. ಅದಕ್ಕೆ ಕಟ್ ಮಾಡ್ಬೇಕಾ ಈಗ?
ಹ್ಮ್
ಕಟ್ ಮಾಡಲ್ಲ ನಾವು. ಹೆಂಗಂದ್ರೆ ಸಂಬಂಧಿಕರ ಜೋಡಿ ಸಂಬಂಧ ಇಲ್ಲ ನಮ್ಮದು ಜಾಸ್ತಿ, ಸಬ್ಸ್ಕ್ರೈಬರ್ ಜೋಡಿ ಸಂಬಂಧ ಭಾಳ ಬೆಳೆಸ್ಕೊಂಡಿವಿ ನಾವು. ಅದಿಲ್ಲ ದೀಪ?
ಹ್ಮ್
ಗೈಸ್, ನಮ್ಮ ಅಕ್ಕ ಅವರು ಬಂದು ಹೋದ್ರು, ಆರೋ ಅವರ ಅತ್ತಿ ಅವರು. ಆರೋ ಏನೇನು ಆರೋ ಬಟ್ಟೆ ತಂದಿದ್ರಂತ ಅವರು, ಬಟ್ಟೆ ತಂದಿದ್ದಿಲ್ಲಲ್ಲ ಆರೋಗ, ಅದಕ್ಕೆ ಆರೋ ಬಟ್ಟೆ ತಂದು ಹೋಗ್ಯಾರ. ಬಂದು ಹೋದ್ರು. ಭಾಳ ಜನ ನೀವು ಯಾಕೆ ತೋರ್ಸಾಕತ್ತಿಲ್ಲ ಅವ್ರನ್ನ ತೋರಿಸುವಾಗ ಅಂತ ನಾವು ಅವ್ರಿಗೆ ಫೋರ್ಸ್ ಮಾಡಾಕತ್ತೀವಿ, ಬಟ್ ಅವರು ಬೇಡ ಅನ್ನಕತ್ತಾರ. ಅದರ ಸಂಬಂಧ ಆರೋಗ್ಯ ಏನೇಂತ ಏನು ನೋಡ್ತಿ, ಬಾಯಿ ತರ್ಕೊಂಡು ಅಂತ ಇಂಥ ಬಾಯಿ ತರ್ದಾನ. ಬಂದಾಗಿಂದ ಅಕ್ಕನೇ ಎತ್ಕೊಂಡಾಳ ಆರೋಗ್ಯ ಚಂತನ. ಈಗ ಹೋದ್ರ ಅವರು. ಆರೋಗ್ಯ ಏನೇನು ಬಟ್ಟೆ ತಂದಾರ ತೋರಿಸ್ ನೋಡ್ರಿ. ಸ್ವಲ್ಪ ತಂದಿಲ್ಲ ಮತ್ತು ಬಟ್ಟೆ ನೋಡ್ರಿ. ಒಂದು ಪ್ಯಾಂಟು ತಡಿ, ಎಲ್ಲೋತು ಫಸ್ಟ್ ಪ್ಯಾಂಟುಗಳು ತೋರಿಸ್. ಇದು ಒಂದು ನೋಡಿ, ಎಷ್ಟು ಚಂದ, ಎಷ್ಟು ಎಷ್ಟು ಕ್ಯೂಟ್ ಕ್ಯೂಟ್ ಅದ ನೋಡ್ರಿ ಪ್ಯಾಂಟ್. ಎರಡು ನಾನು ಅಂತವೇ ಹಾಕೊಂಡಿನಿ. ಅವ ಇದು ಮಸ್ತ್ ಐತಿ. ಮೂರು ಆಯಿತಾ. ಇದು ಇಷ್ಟ. ಇದು ಒಂದು ಜಾಕೆಟ್, ಅವನಿಗೆ ಒಂದು ವರ್ಷಕ್ಕೆ ಬರ್ತಿರ್ಬೋದು ಇದು. ಆಮೇಲೆ ಇವೇನದಾವ ಈಗೆಲ್ಲ, ಇವೆಲ್ಲ ಈಗ ಬರ್ತಾವೆ ಇವು ನೋಡ್ರಿ. ಇದು ಒಂದು ಟೀ ಶರ್ಟು, ಇದು ಒಂದು ಟೀ ಶರ್ಟು, ಇನ್ನ ನೋಡ್ತೀರಿ ನೀವು, ಹಂಗೆ ತೆಗಿತಿರ್ತೀನಿ. ಇದು ಒಂದು ಟೀ ಶರ್ಟು, ಇದು ಒಂದು ಟೀ ಶರ್ಟು,
ಎರಡು ಕಾಲರ್ ಟಿ ಶರ್ಟ್,
ಇದು ಒಂದು T shirt,
collar T shirt ಅಡ್ಡ ಅಡ್ಡ ಅಡ್ಡ.
ಇದು ಒಂದು ಕುಂಚಿಗಿ, ಇನ್ನೊಂದು ಕುಂಚಿಗಿ. ಇಷ್ಟು ಬಟ್ಟೆ ತಂದಾರ ಆರವಾಗ.
ಹ್ಮ್ ಮತ್ ಇವು ಆರ್ಡರ್ ತಂದಾರ.
ಹಾ, ಮತ್ತೆ ಇನ್ನಾದ ತಡ್ರಿ ಹಂಗ.
ಬಾಯಾಗೆ ತಿಂತಾನಲ್ಲವ.
ಇದು ತಿಂತಾನಲ್ಲ ಮೆತ್ತ ನೀವು ಅವನ ಹಲ್ಲಿ ಗುದು ಗುದು ಮಾಡ್ತಾವಲ್ಲ, ಅದ್ರ ಸಂಬಂಧ ಇದನ್ನ ತಂದಾರ, ಇದನ್ನ ತಂದಾರ.
ಮೆತ್ತ. ಆ ಇದ ಅಂದ. ಇದು ಫುಲ್ ಮೆತ್ತಗದಾವ ಎಲ್ಲ ಜಲ್ಲಿ ಜಲ್ಲಿ.
ಮತ್ತು ಅವನಿಗೆ ಇದು ತಂದಾರ, ಹಲ್ಲು ಮೌತ್ ಕ್ಲೀನ್ ಮಾಡಾಕ, ಬಾಯಿ ಕ್ಲೀನ್ ಮಾಡಾಕ. ತೋರಿಸ್ತೀನಿ ತಡ್ರಿ. ಬಟ್ ಹಾಕ್ತಾರಲ್ಲ ಬಾಯಾಗ ನಮ್ಮ ಕಡೆ. ಈಗ ಇದನ್ನ ಇದ್ರೊಳಗೆ ನಾವು ಬಟ್ ಹಾಕಿ ಕ್ಲೀನ್ ಮಾಡ್ಬೇಕು ಹಲ್ಲು. ಮತ್ತು ಆಮೇಲೆ ಅವನಿಗೆ ತಿನ್ನಾಕ ಗಿನ್ನಾಕ ತಂದಾರ ದೀಪಾಗ. ನೋಡು ಜುಮ್ಕ, ಇದು ದೀಪಾಗ ಒಂದು ದೀಪಾಗ ಒಂದು ಸುಂತಾಕಾಗ ತಂದಾರ. ಮತ್ತು ಅವ್ರು ಬಂದಿದ್ರು, ಮತ್ತು ಇನ್ನೊಬ್ರು ನಮ್ಮ ಸಬ್ಸ್ಕ್ರೈಬರ್ ಬಂದ್ರು ಹಂಗೆ. ಅವ್ರು ಕೆ ಆರ್ ಪುರಮಿಂದ ಬಂದಿದ್ ಬಂದಿದ್ರಂತ ಭೇಟಿ ಡ್ಯೂಟಿ ಮೇಲೆ ಇದ್ರು, ಹಂಗೆ ಭೇಟಿ ಆಗಿ ಬಂದಾರ. ಅವ್ರದ್ದು ಹಣ್ಣು ತಂದು ಕೊಟ್ಟೋದ್ರು, ಮಾತಾಡ್ಸೋದ್ರು, ಖುಷಿ ಆಯ್ತು ನಮ್ಗೆ.
ಇಲ್ಲಿ ನಮಗೆ ಡ್ರೆಸ್.
ಅಯ್ಯೋ ಹೌದು, ದೀಪಾಗೊಂದು ಟಾಪ್, ಅಕ್ಕಾಗೊಂದು ಟಾಪ್, ಇಬ್ರು ಒಂದೊಂದು ಟಾಪ್ ತಂದಾರ.
ಸುಂಟಾಕ ಟಾಪ್.
ನಮಗೆ ವಿಚಿತ್ರ ಆಗುತ್ತೆ. ಆದ್ರೆ ಅವರು ಏನಂತಾರ, ನಿಮ್ಮ ಮನೆನವ್ರು ಅಂತ ತಿಳ್ಕೊ, ನಿಮ್ಮ ಮನೆನವ್ರು ಆದ್ರೆ ಹಿಂಗೆ ಕೇಳ್ತಿದ್ರೆ ಯಾಕೆ ತಂದಿರಿ ಯಾಕೆ ತಂದಿರಿ ಏನಂತ ಕೇಳ್ತಿದ್ರೆ ನೀವು ಅಂತಂತ. ಅದಕ್ಕೆ ಇದು ಆಗುತ್ತೆ. ಇದ್ರ ಬಗ್ಗೆ ನಾ ಏನು ಮಾತಾಡೋಕ್ಕೆ ಹೋಗಲ್ಲ. ಮನೆ ಮುಂದೆ ನಿಂತಾಗ ಹಿಂಗೆ ಬರಾಕತ್ತಾರ ನೋಡಂತ ಹಿಂಗೆ ಬಿಲ್ಡಿಂಗ್ ವಿಡಿಯೋ ಮಾಡಿ ತೋರ್ಸ್ಯಾನ. ಅದನ್ನು ನೋಡ್ಕೊಂಡು ಲೊಕೇಶನ್ ಹಾಕೊಂಡು ಒಬ್ರು ಬಂದಾರ. ಒಬ್ರು ಮನೆ ಖಾಲಿ ಐತಂತ ಅಂದಿದ್ವಿ, ಅದು ರೋಡ್ ನೋಡಿಕೊಂಡು ಫೋನ್ ಮಾಡಿ ಎಲ್ಲರೂ ಭಾಳ ಜನ ಬರಾಕತ್ತಾರ ಸಬ್ಸ್ಕ್ರೈಬರು. ದಿನ ಒಬ್ರಲ್ಲ ಒಬ್ರು ಬರ್ತಾರಲ್ಲ ನಮ್ಮ ಮನೆಗೆ, ಭಾರಿ ಖುಷಿ ಆಗುತ್ತೆ.
ಹ್ಮ್
ನಮ್ಮ ಈಗ ನಮ್ಮ ಸಂಬಂಧಿಕರು ಯಾವಾಗಾರ ಒಮ್ಮೆ ಬರ್ತಾರ, ನಮ್ಮ ಸಬ್ಸ್ಕ್ರೈಬರ್ ದಿನ ಬರ್ತಾರೆ ಮನೆಗೆ. ಹಂಗೆ ಹಂಗೆ
ಸಂಬಂಧಿಕರು ಬರಂಗೇ ಇಲ್ಲ.
ಸಂಬಂಧಿಕರು ಯಾವಾಗಾರ ಒಮ್ಮೆ ಬರ್ತಾರ,
ಯಾರು ಬಂದಾರ?
ಕರೆದ್ರು ಬರ್ತಾರ. ಆರವನ ಮೇಲೆ ಭಾಳ ಪ್ರೀತಿ ಎಲ್ಲರೂ, ಆರವನ ಮೇಲೆ ಭಾಳ ಜೀವ. ಹೆಂಗೈತೆ ನೋಡು, ಏನು ಹಾಲು ಕೊಡಂಗಿಲ್ಲ, ಚಂದಾಗ ಊಟ ಮಾಡಂಗಿಲ್ಲ, ಏನಿಲ್ಲ, ಸೊಳ್ಳೆ ಬಡಕ.
ಹ್ಮ್.
ಹೇ ಬರೀ ಎತ್ಕೋರಿ, ನಗ್ತೀನಿ ನಗಸ್ತೀನಿ ನಿಮಗೆ,
ಟೈಮ್ ಪಾಸ್ ಮಾಡ್ತಾರೆ.
ಟೈಮ್ ಪಾಸ್ ಮಾಡ್ತೀನಿ, ನೀವು ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡಿರಿ ಹೋಗ್ಬಿಡ್ರಿ, ಮತ್ತು ಇನ್ನೊಬ್ರು ಬರ್ರಿ, ಇನ್ನೊಬ್ರು ಎತ್ಕೋರಿ, ಬರ್ರೇ ಇದೆ. ಏನು ಹೇಳ್ಬೇಕು ಇವನಿಗೆ? ಯಾರು ಏನು ಕೊಟ್ಟೋದ್ರ? ಯಾರು ಅತ್ತಿ ಏನು ಕೊಟ್ಟೋದ್ರು? ಅತ್ತಿ ಓನ್ ಕೊಟ್ಟೋದ್ರು? ಯಾರು ಓನ್ ಕೊಟ್ಟೋದ್ರು ಮಗನೇ? ಓನ್ ಕೊಟ್ಟೋದ್ರಿ? ಹಾಂ, ಓನ್ ಕೊಟ್ರು?
ಕಾಲಿಡ್ದು ಇಲ್ಲೊಂದೆರಡು ಮಿಸ್ ಆಗಿದ್ದು, ಸಾರಿ.
ಅಂದ್ರೆ ಅವಾಗ
ಇದು ಒಂದು, ಹಾಂ ಇದು ಅಲ್ಲ, ಇದು ಒಂದು, ಇದು ಚಂದ ಐತಲ್ಲ.
ಒಳಗೆ ಹಾಂ, ಚಂದ ಐತದ.
ಒಳಗೆ ಯಾವ್ದಾರು ಟಿ ಶರ್ಟ್ ಹಾಕಿ.
ಅವ ನೋಡಿ ಹೆಂಗ್ ನೋಡಕತ್ತಾರ ಡ್ರೆಸ್ಗಳು, ನನಗ್ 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 ಅಂತ.
ಎರಡು.
ಟೈಮ್ ಈಗ ನಾಲ್ಕಾಗಕ್ಕೆ ಬಂದೈತಿ. ಅಕ್ಕ ಮೂರು ಗಂಟೆಗೆ ಹೋದ್ಲು. ಯಾವಾಗ ಬಂದಿದ್ಲಲ್ಲ ಅಕ್ಕ?
ಸ್ಕೂಲಿಂದ ಕರ್ಕೊಂಬರಬೇಕಂದ್ರೆ ಹನ್ನೊಂದು.
ಹಾಂ, ಅವ್ರ ಮಗ ಬರ್ತಾನೆ ಈಗ ಮೂರುವರೆಗೆ.
ಇವತ್ತು ಫ್ರೀ ಇದ್ರ ಅನ್ಸುತ್ತೆ ಅವರು.
ಹ್ಞೂ, ಎಕ್ಸಾಮ್ ಇದ್ದು ಅಕ್ಕ ಎಕ್ಸಾಮ್ ಮುಗ್ಸ್ಕೊಂಡು ಬರ್ತೀನಿ ಅಂತಂದಿದ್ಲು.
ಭಾಳ ದಿನ ಆಯ್ತು ಅವರು ಬರೇ ಮೆಸೇಜ್ ಅಷ್ಟೇ ಮಾಡ್ತಿದ್ಲ ಅಕ್ಕ, ಮೀಟ್ ಆಗಿದ್ದಿಲ್ಲ.
ಎಕ್ಸಾಮ್ ಮುಗ್ಸ್ಕೊಂಡು. ಹ್ಞೂ, ಹೌದು, ಫಸ್ಟ್ ಟೈಮ್ ನೋಡಿದ್ದು ನಾವು.
ನಾವು ಫಸ್ಟ್ ಟೈಮ್ ಮೀಟ್ ಆದ್ವಿ ಇವತ್ತು.
ಫೋಟೋನ್ಯಾಗ ಅದು ನೋಡಿದ್ವಿ, ಈಗ ಕರೆ ಕರೆ ಇವತ್ತೇ ನೋಡಿದ್ದು. ಹನ್ನೊಂದೇನ ಹನ್ನೊಂದುವರೆಗೆ ಬಂದ್ಲ ಅಕ್ಕ. ಅಕ್ಕ ಬಂದನ್ಸುಟ್ಟು ಮಾತಾಡ್ಕೊಂಡ್ ಕೂತ್ಬಿಟ್ಟಿವಿ. ಮಾತಾಡ್ದೆ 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 ಟೈಮ್ ಹೆಂಗೆ ಹೋಗ್ಯದ ಗೊತ್ತಿಲ್ಲ. ಆರಾಮ್ ಕೂಡ ಟೈಮ್ ಸ್ಪೆಂಡ್ ಮಾಡಿದ್ಲ ಅಕ್ಕ. ಒಂದೆರಡು ತಾಸು ತನ ತಗೊಂಡಾಳ ಅಕ್ಕ ಆರಾವಾಗ. ಅಷ್ಟು ಇಷ್ಟಪಡ್ತಾಳ ಆರಾವಾಗ. ಮಾತಾಡೋದ ಟೈಮ್ ಹೆಂಗೆ ಹೋಯ್ತು ಗೊತ್ತಿಲ್ಲ. ಹಾಗೆ ಅಡುಗೆ ಮಾಡಿದ್ನಲ್ಲ, ಪಲಾವು ಪಲಾವ್ ಮಾಡಿದ್ದೆ, ಹಾಗೆ ಶಾವಿಗೆ ಪಾಯಸ ಮಾಡಿದ್ದೆ. ಅವರಷ್ಟು ಮಾಡೋಕ್ಕಾಗಿಲ್ಲ, ಏನು ಅವ್ರು ನಾನ್ ವೆಜ್ ತಿನ್ನಂಗಿಲ್ಲ.
ಅವರು ನಾನ್ ವೆಜ್ ತಿನ್ನಲ್ಲ.
ಇಲ್ಲಾಂದ್ರೆ ನಾನ್ ವೆಜ್ಜೇ ಮಾಡ್ತಿದ್ವಿ. ಸುಮ್ಮ ಸಿಂಪಲ್ ಪಲಾವ್.
ನಮಗೆ ನಾನ್ ವೆಜ್ ಬಿಟ್ಟು ಸ್ಪೆಷಲ್ ಸ್ಪೆಷಲ್ ಏನು ಮಾಡಕ್ಕೆ ಬರಲ್ಲ ವೆಜ್ ಒಳಗೆ.
ಹ್ಞೂ, ವೆಜ್ ಒಳಗೆ ಬರಲ್ಲ.
ಅದೇ ಬ್ಯಾಳಿ ಸಾರು ನಮ್ಮದು.
ಪಲಾವು ಶಾವಿಗೆ ಪಾಯಸ ಮಾಡಿ ಎಲ್ಲರೂ ಕುಂತುಂಡ್ವಿ, ಊಟ ಮಾಡಿದ್ವಿ. ಮಾತಾಡಿ ಮತ್ತೆ ಸ್ವಲ್ಪ ಹೊತ್ತು ಮಾತಾಡಿ ಅಕ್ಕ ಈಗ ಮತ್ತೆ ಟೈಮ್ ಆಯಿತು, ಅವ್ರ ಮಗ ಬರ್ತಾನಂತ ಹೋಗಿ ಹೋದ್ಲು.
ವಿಡಿಯೋ ಆಗತೈತಿ ಕರೆನೆ, ವಿಡಿಯೋ ಆಗತೈತಿ ನೋಡು.
ನನ್ನಷ್ಟು ಸ್ಪೀಡ್ ಮಾಡ್ತಾನೆ, ಮೂಗು ಮುರಿತಾನೆ ನನ್ನಷ್ಟು ಸ್ಪೀಡ್.
ಹ್ಞೂ ಸ್ಪೀಡ್ ಏನಿದು?
ಹ್ಞೂ,
ಮೂಗು ಮುಚ್ಚಿ ತಳಗೆ ಬಿತ್ತಂದ್ರೆ
ನೀ ಮಾಡು.
ಮೂಗು ಮುರಿತಿದ್ರಲ್ಲ.
ಏ ನೀ ಮುರಿ, ಸ್ಪೀಡ್ ಮುರಿ ನೀನು. ಗದ್ದ ಅಳ್ಳಾಡ್ಸಲ್ಲ, ಮೂಗು ಅಳ್ಳಾಡ್ಸು.
ಹಾಂ ಮೂಗ
ಹ್ಞೂ, ಏನೋ ಮುರಿಯಾಕ ಬಂದಿತ್ತಂದ್ರೆ ಹೆಂಗೆ ಮುರಿತಿದ್ದೆ ಅಂತ.
ನನಗೆ ಶಾಲ್ಯಾಗಿದ್ದಾಗ ಭಾಳ ಹುಡುಗಿಯರು ಮೂಗು ಮುರಿತಿದ್ರು.
ಹೌದಾ?
ಹ್ಞೂ
ಯಾಕೆ ತೋರ್ಸ್ ನಡಿ, ಯಾರ್ಯಾರು ಒಬ್ಬೊಬ್ರು ಮೂಗ್ ಕಿತ್ತು ಕೈಯಾಗ ಕೊಟ್ಟು ಬರ್ತೀನಿ ನಂಗೆ.
ಭಾರಿ ದೀಪ ಭಾರಿ. ಇವತ್ತೊಂದು ಸ್ವಲ್ಪ ಜಲ್ದಿನೇ ಎದ್ದು ಬಿಟ್ಟಿವಲ್ಲ, ನಿದ್ದೆ ಎಳ್ಯಾಕತ್ಬಿಟ್ಟೈತಿ.
ನಿದ್ದಿ ಯಾಕೆ ಎಲ್ಲ ಹಂಗೆ ಬಿದ್ದೈತಿ ಕೆಲಸ.
ಹಾಂ ಏನೈತಿ ಕೆಲಸ?
ಏನ ಜಳಕ ಮಾಡಿಸ್ಬೇಕು ಇವನಿಗೆ.
ಅಡುಗೆ ಮಾಡಿ ಊಟ ಮಾಡಿ ಮತ್ತೇನು ಉಳಿತು ಕೆಲಸ?
ಬಾಂಡೆ, ಕಿಚನ್ ಕ್ಲೀನು, ಇವೆಲ್ಲ ಬಟ್ಟೆ ತೆಗೆದು
ಸಂಜೆ ಕೆಲಸ ದಿನ ಇರುವ ಬಿಡು, ಅದೆಲ್ಲ ದಿನ ಇರುದೆ.
ಕಸ ಹುಡುಗು.
ನಮಗೆ ನೋಡು ಈ ಸದ್ದ ನಾವು ಒಂದು ಕಡೆ ಎಲ್ಲರ ಕೆಲಸ ಮಾಡಾಕತ್ತೀವಿ, ಒಂದು ಕಂಪ್ನ್ಯಾಗ ನಾ ಈ ಕೆಲಸ ಮಾಡಾಕತ್ತೀನಿ ಅಂತ ಅನ್ಕೋರಿ. ನನಗೆ ಅದೇ ಕೆಲ್ಸಕ್ಕೆ ಹೋಗಿ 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 ಏನು ಅನ್ಸುತ್ತೆ, ಒಂದು ಆರು ತಿಂಗಳ ಒಂದು ಮೂರು ತಿಂಗಳಾಗನ ಏನು ದಿನ ಎದ್ದೆ, ಅದೇ ಅಲ್ಲೇ ಅಲ್ಲೇ ಕೆಲ್ಸಕ್ಕೆ ಹೋದೆ, ಅದೇ ಕೆಲಸ ಮಾಡಿದೆ, ಮತ್ತೆ ಮನೆಗೆ ಬಂದೆ, ದಿನ ಇದೇ ಮಾಡ್ಬೇಕನ್ನಂತ ಆ ಕೆಲಸ ಬಿಟ್ಟೆ. ಮತ್ತೀಗ ಒಂದೇನು ಮನ್ಯಾಗ ಒಂದೇನು ಕೆಲಸ ಮಾಡೋದು, ದಿನ ಎದ್ದೆ ದಿನ ಅದೇ ನೋಡೋದು, ಅದೇ ಕೆಲಸ ಅದೇ ಕೆಲಸ ಅದೇ ಕೆಲಸ, ಮತ್ತೆ ಎದ್ದೇಳು ಅದೇ ಕೆಲಸ ಮಾಡು, ಮತ್ತೆ ಎದ್ದೇಳು ಅದೇ ಕೆಲಸ ಮಾಡು. ನಾನು ಒಂದೇ ಕೆಲಸ ಮಾಡಿ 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 ಬೇಸರ ಆಗುತ್ತೆ. ಒಂದೇ ಕಂಪ್ನಿ ಆಗಲಿ, ಒಂದೇ ಯಾವುದೋ ಏಜೆನ್ಸಿ ವರ್ಕ್ ಆಗಲಿ ಭಾಳ ದಿನ ಮಾಡಲ್ಲ, ಚೇಂಜ್ ಮಾಡ್ತಿರ್ತೀನಿ. ಮೂರು ತಿಂಗಳಿಗೆ ಆಗಲಿ, ಆರು ತಿಂಗಳಿಗೆ ಆಗಲಿ, ಎಲ್ಲಿ ಪೇಮೆಂಟ್ ಜಾಸ್ತಿ ಆಗುತ್ತೆ ಅಲ್ಲಿ ಜಂಪ್ ಆಗ್ತಿರ್ತೀನಿ. ಸ್ಟಾರ್ಟಿಂಗ್ ನಾನು ಬೆಂಗ್ಳೂರಿಗೆ ಬಂದಾಗ ಎಂಟು ಸಾವಿರ ನನಗೆ ಸ್ಯಾಲ್ರಿ, ಅದು ಬಂಗಾರ ಸಿಕ್ಕಂಗೆ ಸಿಕ್ಕಿತ್ತು. ನಾನೊಬ್ಬ ಅಂತಲ್ಲ, ಎಲ್ಲರ ಮೈಂಡ್ಸೆಟ್ ಹಿಂಗೆ ಇರುತ್ತಂತ ನನಗೆ ಅನ್ಸುತ್ತೆ. ಅದು ಭಾಳ ಭಾರಿ ಸಿಕ್ತು ಬಿಡು ಅಂತ ಅಂದ್ಕೊಂಡು ಒಂದು ಮೂರು ತಿಂಗಳು ಅಲ್ಲಿ ಕೆಲಸ ಮಾಡಿದ್ನಲ್ಲ, ಏನು ಅನ್ನಿಸ್ತು, ನನಗೆಲ್ಲ ಕೆಲಸ ಗೊತ್ತು, ನನಗೆಲ್ಲ ಬೆಂಗ್ಳೂರು ಗೊತ್ತು, ಮತ್ತೊಂದು ವರ್ಷ ಆಗೋಣ ನಾನು ಯಾಕೆ ಇಷ್ಟು ಸ್ಯಾಲ್ರಿ ಕೆಲಸ ಮಾಡ್ಬೇಕು, ನನಗೆ ಇನ್ನೂ ಜಾಸ್ತಿ ಬೇಕಂತ ಡಿಮ್ಯಾಂಡ್ ಮಾಡೋದು, ಕೊಡಲ್ಲ ಅಂದ್ರೆ ಬಿಡು ಬೇರೆ ಕಂಪ್ನಿಗೆ ಹೋಗ್ತೀನಿ ಅನ್ನೋದು. ಈ ಥರ ಸ್ಟಾರ್ಟಿಂಗ್ ಬಂದಾಗ ನಮ್ಗೆ ಅದೇ ಗತಿ ಇರಲ್ಲ. ಅದು ಸಿಕ್ಕ ಮೇಲೆ ಅದು ನಮಗೆಲ್ಲ ಗೊತ್ತಾಗ್ಬಿಡುತ್ತಲ್ಲ, ಅದ್ರಾಗೆಲ್ಲ ಈಸಾಡ್ಬಿಡ್ತೀವಲ್ಲ, ಆಮೇಲೆ ನೀ ಇಲ್ಲಾಂದ್ರೆ ಇನ್ನೊಬ್ಬ ಹಿಂಗೆ ಮಾಡಿಬಿಡ್ತೀವಿ ನಾವು. ಎಲ್ಲ ಮನುಷ್ಯ ಹಿಂಗೆ ಒಂದಾಗನ ಒಂದು ಜಂಪ್ ಆಗ ಆಸೆ ಪಡ್ತಿರ್ತಾನೆ. ಇದು ತಪ್ಪಂತನಲ್ಲ, ಯಾಕಂದರೆ ಜೀವನ ಹಂಗೆ ಇರೋದಿದು. ನಮಗೆ ನಡಿಬೇಕಂದ್ರೆ ಈಗ ಅವರಾದರೂ ಅಷ್ಟೇ, ನೀ ಕೆಲ ಕರೆಕ್ಟಾಗಿ ಕೆಲಸ ಮಾಡಾಕತ್ತಿಲ್ಲ ಅಂದ್ರೆ ಕಿತ್ತು ಒಗಿತಾನ, ಇನ್ನೊಬ್ಬನ ತರ್ತಾನೆ ಅಷ್ಟೇ. ನಮಗೆ ಕರೆಕ್ಟಾಗಿ ಸ್ಯಾಲ್ರಿ ಸಿಗಾಕತ್ತಿಲ್ಲ ಅಂದ್ರೆ ನಾವು ಬಿಡ್ತೀವಿ, ಇನ್ನೊಂದು ಕಡೆ ಹೋಗ್ತೀವಿ. ನಾನು ಹಂಗೆ ಇದು ವಿಷಯ ಅದಕ್ಕೆ ಹೇಗತ್ತೀನಿ ಅಂದ್ರೆ, ಈಗ ವಿಷಯ ಇರೋದಿಲ್ಲಿ ತಡೀಲಿ, ಹೆಣ್ಮಕ್ಳು ಜೀವನ ಪೂರ್ತಿ ಅದೇ ಕೆಲಸ ಮಾಡ್ತಾರೆ, ಅವ್ರಿಗೆ ಬೇಸರ ಆಗಲ್ಲ. ಈಗ ನಾವು ಬಿಟ್ರೆ ಒಂದು ಕಂಪ್ನ್ಯಾಗ ಇನ್ನೊಂದು ಕಂಪ್ನಿ, ಒಂದು ಬೇರೆ ಕೆಲಸ, ಬಿಸ್ನೆಸ್ಸು, ಕೆಲಸದೊಳಗೆ ಡಿಫ್ರೆಂಟ್ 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 ಮಾಡ್ತಿರ್ತೀವಿ, ಒಬ್ಬೊಬ್ರು ಅದೇ ಮಾಡ್ತಾರೆ. ಹೆಣ್ಮಕ್ಳು ಹುಟ್ಟಿದಾಗಲಿಂದ ಮುದುಕಿ ಆಗೋ ಮಟನೂ ಅದೇ ಕೆಲಸ, ಬರೇ ಮನೆ ಕೆಲಸ ಮನೆ ಕೆಲಸ ಮನೆ ಕೆಲಸ. ಎದ್ದೇಳು, ಕಸ ಹುಡುಗು, ಬಾಂಡೆ ತಿಕ್ಕು, ಅಡುಗೆ ಮಾಡು, ಊಟ ಮಾಡು, ಮನೆಯವ್ರು ನೋಡ್ಕೊ, ಎಲ್ಲ ಮಾಡ್ಕೊ ಮಕ್ಕು, ಮತ್ತೆ ಮುಂಜಾನೆ ಅದೇ ಕೆಲಸ. ನಿಮ್ಗೆ ಯಾಕೆ ಬೇಸರ ಆಗಲ್ಲ?
ಬ್ಯಾಸರ ಆಗುತ್ತೆ, ಯಾರ ಮುಂದೆ ಹೇಳ್ಬೇಕು?
ಗಂಡನ ಮುಂದೆ ಹೇಳ್ಬೇಕಮ್ಮ.
ನಿಮ್ಮ ಮುಂದೆ ಹೇಳಿದ್ರೆ ನೀವು ಹೆಲ್ಪ್ ಮಾಡ್ತೀರಿ ಬಿಡು.
ಅದು ಹೆಣ್ಣು ತಾಯಿ ಆಗಲಿ, ಹೆಂಡತಿ ಆಗಲಿ, ತಂಗಿ ಆಗಲಿ, ಒಟ್ಟಿನಲ್ಲಿ ಹೆಣ್ಣು ಜೀವನ ಪೂರ್ತಿ ಒಂದೇ ಕೆಲಸ ಮಾಡ್ತಾಳೆ, ಆ ಹೆಣ್ಣಿಗೆ ಬೇಸರನೇ ಆಗಲ್ಲ. ಅದಕ್ಕೆ ಅನ್ನೋದು, ಹಾಂ,
ಅದೇ ಹೆಣ್ಣು, ಅದೇ ಅದಕ್ಕೆ ಹೆಣ್ಣು ಅನ್ನೋದು.
ಅದಕ್ಕೆ ಹೆಣ್ಣು ಅನ್ನೋದು. ಜೀವನ ಪೂರ್ತಿ ಗಂಡ ತಂದು ಹಾಕಿದ್ರೂ ಬೇಸರ ಮಾಡ್ಕೊಳ್ಳಲ್ಲ. ಕರೆಕ್ಟ್, ಅವ್ನು ಗುಡಿ ದುಡಿದೇ ಕೆಲಸ ಜೀವನ. ಗಂಡ್ಮಕ್ಳು ಜೀವನ ಪೂರ್ತಿ ದುಡಿತಾರೆ, ಅವ್ರೇನು ಮನ್ಯಾಗ ಕುಂದ್ರಲ್ಲ ಅಂತೀರಿ. ಬಟ್ ಕೆಲಸ ಚೇಂಜ್ ಇರ್ತಾವಲ್ಲ, ಬೇರೆ ಬಿಸ್ನೆಸ್, ಹೊರಗೆ ಅಡ್ಡಾಡ್ತೀವಿ, ಹೊರಗೆ ಪ್ರಪಂಚ ನೋಡ್ತೀವಿ, ಒಬ್ಬ ಯಾವ ಕಾಮಿಡಿ ಪೀಸ್ಗಳು ಸಿಗ್ತಾವೆ, ನಗ್ತೀವಿ, ನೋಡ್ತೀವಿ, ಕಾಡಿಸ್ತೀವಿ, ಮಾತಾಡ್ತೀವಿ, ಕಾತಾಡ್ತೀವಿ. ಮನ್ಯಾಗ ಇದೇ ಮಾಡ್ತಾರಲ್ಲ, ಅದೊಂದು ಸ್ವಲ್ಪ ಯೋಚನೆ ಬಂತು, ಅದಕ್ಕೆ ಹೇಳಿದೆ. ಏನರ ತಪ್ಪಿದ್ರೆ ದಯವಿಟ್ಟು ಬೈಯಕ್ಕೆ ಹೋಗ್ಬೇಡ್ರಿ. ಅನ್ಸಿದ್ದು ಹೇಳ್ತಿರ್ತೀನಿ ನಿಮ್ಮ ಮುಂದೆ ನಾನು ಡೈರೆಕ್ಟಾಗಿ, ಯಾಕಂದ್ರೆ ನಿಮ್ಮ ಮುಂದೆ ಏನೂ ಮುಚ್ಚಿಟ್ಕೊಳ್ಳಲ್ಲ, ಏನರ ಹೇಳ್ಬೇಕು ಅನ್ಸಿದ್ರೆ ಹೇಳ್ತಿರ್ತೀನಿ ಅಷ್ಟೇ ಗಾಯ್ಸ್, ಮತ್ತೇನಿಲ್ಲ. ಅದಕ್ಕೆ ಈಗ ನಿದ್ದೆ ಬರಾಕತ್ತೈತಿ, ಮಕ್ಕೊಳಕ್ಕಂತೂ ಆಗಲ್ಲ. ಎಲ್ಲ ಕೆಲಸ ಮುಗಿಸಿ ಇವತ್ತು ಒಂದು ಸ್ವಲ್ಪ ಜಲ್ದಿ ಮಕ್ಕೊಳಕ್ಕೆ ಟ್ರೈ ಮಾಡಮು.
ಈ ಕೆಲಸ ಸ್ಟಾರ್ಟ್ ಮಾಡ್ಬೇಕು. ಇವತ್ತೇನು ಕೆಲಸ ಇಲ್ಲ, ಈಗ ಸ್ಟಾ ಇನ್ಮೇಲೆ ಸ್ಟಾರ್ಟ್ ಮಾಡಬೇಕು. ಅದಕ್ಕೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀವಿ ನಾವು. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀವಿ. ಅಲ್ಲಿವರೆಗೂ ನೀವೇನು ಮಾಡ್ತಾ ಇರಬೇಕು? ನಗ್ತಾ ಇರ್ಬೇಕು. ನಮ್ಮ ವಿಡಿಯೋ ನೋಡ್ತಾ ಇರಬೇಕು, ನೀವು ನಗ್ತಾ ಇರಬೇಕು, ನೀವು ಖುಷಿಯಾಗಿರ್ಬೇಕು. ನಿಮ್ಮನ್ನು ನಾವು ಇದೇ ರೀತಿ ನಗಿಸ್ತಾ ಇರ್ತೀವಿ, ಎಂಟರ್ಟೈನ್ ಮಾಡ್ತಾ ಇರ್ತೀವಿ. ಅದಕ್ಕೆ ನಿಮ್ಮ ಪ್ರೀತಿ ನಮ್ಮ ಮೇಲೆ ಸದಾ ಹೀಗೆ ಇರಲಿ. ಎಲ್ರಿಗೂ ಬಾಯ್. ನೆಕ್ಸ್ಟ್ ವಿಡಿಯೋ ಒಳಗೆ ನಾಳೆ ಸಿಗು ಮತ್ತೆ.
ಬಾಯ್ ಬಾಯ್ ಎಲ್ಲರಿಗೂ ಬಾಯ್.
ಏನರ ಹೇಳಿ ಬಾಯ್ ಹೇಳ್ಬೇಕು, ಹಂಗೆ ಹೇಳಂಗಿಲ್ಲ.
ನಿಮ್ಮ ಪ್ರೀತಿಗೆ ನಾವು ಯಾವಾಗೂ ಸದಾ ಚಿರಋಣಿ ಆಗಿರ್ತೀವಿ. ಬಾಯ್ ಬಾಯ್.
ಚಿರೋಣಿಯಾಗಿರ್ತೀವಿ.
ಚಿರಋಣಿ ಆಗಿರ್ತೀವಿ.
ಹ್ಞೂ
ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗಲೂ ಹಿಂಗೆ ಇರಲಿ ನಮ್ಮ ಮ್ಯಾಗ ಅಂತ ಕೇಳ್ಕೊತಾ.
ನಮಗೆ ಇದನ್ನೆಲ್ಲ ನೋಡೋಣ, ನಾವು ಯಾರು, ಎಲ್ಲಿದ್ವಿ, ಏನು ಬಂದ್ವಿ, ಎಷ್ಟು ಎಲ್ಲಿಗೆ ಮಟ್ಟ ಬಂದು ಎಷ್ಟು ಪ್ರೀತಿ ಪಡ್ಕೊಂಡ್ವಿ, ಏನು ಮಾಡಿದ್ವಿ, ಏನು ತೊಗೊಂಡ್ವಿ, ಏನು ಬಿಟ್ವಿ, ಅದು ಸೆಕೆಂಡ್ರಿ. ಯಾವತ್ತೂ ಮರಿಲಾರ್ದಂಥ ಪ್ರೀತಿ ಸಿಕ್ತಲ್ಲ ನಮಗೆ. ಸಾಯಿ ಮಟನೂ ಇದು ಹಿಂಗೆ ಇರುತ್ತೆ, ಸತ್ತ ಮೇಲೇನೂ ನಾವು ನೆನಪಿರ್ತೀವಲ್ಲ, ಆ ಪ್ರೀತಿ ಸಿಕ್ತಲ್ಲ. ಇದನ್ನು ಪಡ್ಕೊಳಕ್ಕೆ ಭಾಳ ಅಂದ್ರೆ ಭಾಳ ಪುಣ್ಯ ಮಾಡಿರ್ಬೇಕು, ಅಷ್ಟು ಹೇಳ್ತೀನಿ. Love you all guys, take care, bye.